ನಮಸ್ಕಾರ ಪ್ರಿಯ ವೀಕ್ಷಕರೇ, ಆರ್ಬಿಟ್ ಸಮಾಜ ಸೇವೆ ಸಂಸ್ಥೆ ಹುಮ್ನಾಬಾದ್ ಮತ್ತು ಸೇವಾ ಸಂಗಮ ಸಮಾಜ ಸೇವೆ ಸಂಸ್ಥೆ ಕಲಬುರಗಿ, ಈ ಎರಡು ಸಂಸ್ಥೆಗಳ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು. ಈ ವಾರದಲ್ಲಿ ನಡೆದಿರುವ ಮುಖ್ಯವಾದ ಸಮಾಜ ಸೇವಾ ಕಾರ್ಯಕ್ರಮಗಳು ಮತ್ತು ಅವುಗಳನ್ನು ಸಂಬಂಧಿಸಿದ ಜನಪರ ಯೋಜನೆಗಳನ್ನು ನಿಮ್ಮ ಮುಂದಿವೆ. ನಮ್ಮ ಕಾರ್ಯಕ್ರಮಗಳು ಸಮಾಜ ಹಿತಕ್ಕಾಗಿ ಹೇಗೆ ನೆರವಾಗುತ್ತಿದೆ ಎಂಬುದರ ಕುರಿತು ಸಂಪೂರ್ಣ ವಿವರ ಇಲ್ಲಿದೆ, ಬನ್ನಿ ನೋಡೋಣ. ಫೆಬ್ರವರಿ 24ರಂದು ಕಬಲ್ನಗರ್ ತೋರಣಗ್ರಾಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಿವ್ ಲವ್ ಲಾ ಫೌಂಡೇಶನ್ ಮತ್ತು ಆರ್ಬಿಟ್ ಸಂಸ್ಥೆ ಸಹಯೋಗದಲ್ಲಿ ಕುಮಾರಿ ಸಂಗೀತಾ ಕರಪತ್ರ ಮೂಲಕ ಜಾಗೃತಿ ಮೂಡಿಸಿದರು. ದೈಹಿಕ, ಮಾನಸಿಕ, ಶಾರೀರಿಕ ಮತ್ತು ಸಾಮಾಜಿಕ ಆರೋಗ್ಯವೇ ಪರಿಪೂರ್ಣ ಆರೋಗ್ಯ ಎಂದು ವಿವರಿಸಿದರು. ಮತ್ತು ಮಾನಸಿಕ ಅಸ್ವಸ್ಥತೆ ಎಂದರೆ ಮೆದುಳಿನ ಕಾಯಿಲೆ. ಇದು ವ್ಯಕ್ತಿಯ ವರ್ತನೆ ಮತ್ತು ಚಟುವಟಿಕೆಗಳಲ್ಲಿ ತೊಂದರೆಗಳನ್ನು ಉಂಟುಮಾಡುತ್ತದೆ. ಭಯ, ಆತಂಕ, ಖಿನ್ನತೆ ಇದ್ದಲ್ಲಿ ಮಾನಸಿಕ ಆರೋಗ್ಯ ತಜ್ಞರಿಂದ ಚಿಕಿತ್ಸೆ ಪಡೆಯುವುದು ಸಾಧ್ಯ ಎಂದು ಹೇಳಿದರು. ಸಮಾಜದಲ್ಲಿ ಮಾನಸಿಕ ಅಸ್ವಸ್ಥರನ್ನು ಸಹಾಯ ಮಾಡಲು ಸಹಾನುಭೂತಿ ಮತ್ತು ಧೈರ್ಯ ಅಗತ್ಯವಿದೆ ಎಂದು ತಿಳಿಸಿದರು. ಬಸವಕಲ್ಯಾಣ ತಾಲೂಕು ಖಾನಾಪುರ್ ಕೆ ವಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲಿವ್ ಲವ್ ಲಾ ಫೌಂಡೇಶನ್ ಮತ್ತು ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ಸಹಯೋಗದಲ್ಲಿ ಶ್ರೀ ಆಕಾಶ್ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿದರು. ದೈಹಿಕ, ಮಾನಸಿಕ, ಶಾರೀರಿಕ ಮತ್ತು ಸಾಮಾಜಿಕ ಆರೋಗ್ಯವೇ ಪರಿಪೂರ್ಣ ಆರೋಗ್ಯ ಎಂದು ಮತ್ತೊಮ್ಮೆ ವಿವರಿಸಿದರು. ಮಾನಸಿಕ ಅಸ್ವಸ್ಥತೆ ಎಂದರೆ ಮೆದುಳಿನ ರಾಸಾಯನಿಕ ಕ್ರಿಯೆಯಲ್ಲಿ ಬದಲಾವಣೆ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಿ ತೊಂದರೆಗಳನ್ನು ಉಂಟು ಮಾಡುತ್ತದೆ ಎಂದು ಹೇಳಿದರು. ಸಮುದಾಯದಲ್ಲಿ ಮಾನಸಿಕ ಅಸ್ವಸ್ಥರನ್ನು ನೋಡಿದಾಗ ಅವರನ್ನು ನಿರ್ಲಕ್ಷಿಸದೆ ಸಹಾಯ ಮಾಡಬೇಕೆಂದು ಹೇಳಿದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಮೂರು ಶಿಕ್ಷಕರೊಂದಿಗೆ ಒಟ್ಟು 50 ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಫೆಬ್ರವರಿ 25ರಂದು ಬೀದರ್ ಜಿಲ್ಲೆಯ ನಂದಗಾಂವ್ ಗ್ರಾಮದಲ್ಲಿ ಫೆಬ್ರವರಿ 25ರಂದು ಹುಮ್ನಾಬಾದ್ ತಾಲೂಕಿನ ನಂದಗಾಂವ್ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತ ಶ್ರೀ ಅರುಣ್ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಮಾನಸಿಕ ಅಸ್ವಸ್ಥತೆ ಕುರಿತು ಜಾಗೃತಿ ಮೂಡಿಸಿದರು. ಈ ರೋಗವು ಮೆದುಳಿನ ಕಾಯಿಲೆಯಾಗಿದ್ದು, ಇದು ಬಡವರಿಗೆ ಮಾತ್ರವಲ್ಲ, ಎಲ್ಲ ವರ್ಗದ ಜನರಿಗೆ ಬರುವ ಸಾಧ್ಯತೆ ಇದೆ. ಅವರು ಆರೋಗ್ಯದ ಕಡೆ ಗಮನ ಹರಿಸುವ ಮತ್ತು ಮಾನಸಿಕ ಅಸ್ವಸ್ಥತೆಯನ್ನು ಪತ್ತೆ ಹಚ್ಚಿದರೆ ಮೂಢನಂಬಿಕೆಗೆ ಒಳಗಾಗದೆ ಕೂಡಲೇ ಚಿಕಿತ್ಸೆ ಪಡೆಯಲು ಒತ್ತಾಯಿಸಿದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ 25 ಮಕ್ಕಳು ಮತ್ತು ಒಬ್ಬರು ಶಿಕ್ಷಕ ಸೇರಿ ಒಟ್ಟು 26 ಜನ ಉಪಸ್ಥಿತರಿದ್ದರು. ಹುಮ್ನಾಬಾದ್ ತಾಲೂಕಿನ ಹಳ್ಕೇಡ್ ಬಿ ಗ್ರಾಮ ಅಂಗನವಾಡಿ ಕೇಂದ್ರದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ನವಜೀವನ ಕಾರ್ಯಕ್ರಮ ಲಿವ್ ಲವ್ ಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಮಹಿಳೆಯರಿಗೆ ಕ್ಯಾನ್ಸರ್ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ಡೇವಿಡ್ ಅವರು ಮಹಿಳೆಯರಿಗೆ ಕ್ಯಾನ್ಸರ್ ಮತ್ತು ಅದರ ಲಕ್ಷಣಗಳ ಬಗ್ಗೆ ಜಾಗೃತಿ ಮೂಡಿಸಿದರು. ಅವರು ಕ್ಯಾನ್ಸರ್ನ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚುವ ಮತ್ತು ಸರಿಯಾಗಿ ಚಿಕಿತ್ಸೆಯ ಅವಶ್ಯಕತೆ ಬಗ್ಗೆ ಸಹ ವಿವರಿಸಿದರು. ಕಾರ್ಯಕ್ರಮವು ಮಹಿಳೆಯರಲ್ಲಿ ಕ್ಯಾನ್ಸರ್ ಬಗ್ಗೆ ಅರಿವನ್ನು ಹೆಚ್ಚಿಸುವಲ್ಲಿ ಸಹಾಯ ಮಾಡಿತು. ಕಾರ್ಯಕ್ರಮದಲ್ಲಿ 10 ಮಹಿಳೆಯರು ಭಾಗವಹಿಸಿದರು. ಫೆಬ್ರವರಿ 27ರಂದು ಬೀದರ್ ತಾಲೂಕಿನ ಅಣದೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತರಾದ ಶ್ರೀ ಆನಂದ್ 17 ಮಾನಸಿಕ ಅಸ್ವಸ್ಥರನ್ನು ಪತ್ತೆ ಹಚ್ಚಿ ಅವರನ್ನು ಮನೋವೈದ್ಯರ ಬಳಿ ಉಚಿತವಾಗಿ ತಪಾಸಣೆಗೊಳಪಡಿಸಿದರು. ಅವರು ತಪಾಸಣೆಯ ನಂತರ ಔಷಧಿಗಳನ್ನು ನೀಡಿದ್ದು, ಪ್ರತಿದಿನವೂ ತಪ್ಪದೇ ಮಾತ್ರೆಗಳನ್ನು ಸೇವಿಸಬೇಕೆಂದು ಮಾರ್ಗದರ್ಶನ ನೀಡಿದರು.
ಆರ್ಬಿಟ್ ಸಂಸ್ಥೆಯ ಸಹಾಯದಿಂದ ಬಿಹಾರಿ ಸಿಂಗ್ಗೆ ಮಾನಸಿಕ ಆರೋಗ್ಯದಲ್ಲಿ ಸುಧಾರಣೆ. ಶ್ರೀ ಬಿಹಾರಿ ಸಿಂಗ್ ಸುಮಾರು 30 ವರ್ಷಗಳಿಂದ ಮಾನಸಿಕ ಕಾಯಿಲೆಗೆ ಒಳಗಾಗಿದ್ದಾರೆ. ಅವರು ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ಮಾಹಿತಿ ಇಲ್ಲದೆ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. 2022 ಮತ್ತು 2023ರ ಪ್ರಾಥಮಿಕ ಹಂತದ ಸರ್ವೆ ಮೂಲಕ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಪ್ರೀತಿ ಅವರನ್ನು ಗುರುತಿಸಿ ಸರ್ಕಾರಿ ಶಿಬಿರಗಳಲ್ಲಿ ಭಾಗವಹಿಸಲು ಮತ್ತು ಉಚಿತ ಮಾತ್ರೆಗಳ ಬಗ್ಗೆ ಮಾಹಿತಿ ನೀಡಿದರು. ನಂತರ ಮಾತ್ರೆಗಳ ಸೇವನೆಯಿಂದ ಕಾಯಿಲೆಯ ಲಕ್ಷಣಗಳು ಕಡಿಮೆಯಾದವು. ಈಗ ಅವರ ಕುಟುಂಬಸ್ಥರು ಆರ್ಬಿಟ್ ಸಂಸ್ಥೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ವ್ಯಕ್ತಪಡಿಸಿದ್ದಾರೆ.
नमस्ते, मेरा नाम केशरबाई, मेरे पति का नाम अर्जुन सिंह। ನಾವಿಬ್ಬರು ಕಪ್ಪರಗಾಂವ್ ಗ್ರಾಮದಲ್ಲಿ ಇರ್ತೇವೆ. ಫಸ್ಟ್ ನಮ್ಮ ಮಗ ಸತ್ತಿಡ್ದು ಇವ್ರಿಗೆ ಆರಾಮಿದ್ದಿಲ್ಲ. ಆಯ್ತಾಯ್ತಾ ಪೂರ ಮೆಂಟಲ್ ಆಗಿದ್ದರು. ಮೆಂಟಲ್ ಆದ್ಮೇಲೆ ನಾವು ಅಲ್ಲಿ ಇಲ್ಲಿ ತೋರಿಸ್ದೆವು. ಕಾಂಬ್ಳೆ ಡಾಕ್ಟ್ರು ಬೀದರ್ ಇದ್ರಲ್ಲ, ಅವ್ರಂದರು ಇವ್ರದ್ದು ಶಾಟ್ ಕೊಟ್ಟರು ಕಮ್ಮಿ ಆಯ್ತು ಅಂದರು. ಹೈದ್ರಾಬಾದ್ಗೆ ಹೋಗಿ ಶಾಟ್ ಕೊಟ್ಕೊಂಡು ಬಂದ್ರು ಭೀ ಕಮ್ಮಿ ಆಗಿಲ್ಲ. ಜರ ಜರ ಕಮ್ಮಿ ಆಯಿತು, ಮತ್ತು ಹೆಚ್ಚಾಯಿತು. ಈಗರ 2-3 ವರ್ಷದಿಂದ ಹೆಚ್ಚೇ ಆಗಿತ್ತು. ಈ ಕಡೆ ಆ ಕಡೆ ಓಡಾಡೋದು, ಹೊಡ್ಕೊಂಬೋದು, ಹೊಡೆಯೋದು, ಬೈಯೋದು ಹಿಂಗೆ ಮಾಡತ್ತಿರು. ಯಾರು ಇಟ್ಟು ಸಂಸ್ಥೆದವ್ರು ಬಂದರು. ಬಂದು ಎಲ್ಲ ಟ್ರೀಟ್ಮೆಂಟು ಮಾಡ್ಲಕ್ಕ ಮಾಡಿಸ್ತೇವೆ ನಾವು ಅಂತಂದರು. ಆಧಾರ್ ಕಾರ್ಡ್ ಎಲ್ಲ ತೊಗೊಂಡ್ರು. ಒಯ್ದು ತೋರಿಸ್ದೆವು ದವಾಖಾನ್ಯಾಗ. ತೋರ್ಸಿದ ಮ್ಯಾಲೆ ಗೋಲಿ ಚಾಲು ಮಾಡ್ಯಾರ. 2-3 ವರ್ಷ ಆಯಿತು. ಅಂದ್ರೆ ಅವಾಗಿನ ಮೋಸ್ಟ್ ಇಲ್ಲ ಈಗ. ಈಗ ಇಳೀತಾ ವಯಸ್ಸಿಗೆ ಥೋಡೆ ಥೋಡೆ ಕಮ್ಮಿ ಆಗ್ತದೆ. ಧನ್ಯವಾದ ಆರ್ಬಿಟ್ದವ್ರಿಗೆ, ಇಷ್ಟು ನಮ್ಗೆ ಹೆಲ್ಪ್ ಮಾಡತ್ತಾರ. ಗೋಲಿ ಇಲ್ದ್ರ ಗೋಲಿ ಕೊಡ್ತಾರೆ. ಯಾವಾಗ್ನೂ ಟೈಮಿಗೆ ಇವ್ರು ಹೋಗಿ ಕೊಡಲ್ಲ. ಅಲ್ಲಿಂದ ದಡ್ರ ಓಡಿ ಬರ್ತಾರೆ ಮೇಡಮ್ ಅವ್ರು ಇರೋರು ಹೋದ್ರೆ. ಅವರಾದರೂ ತಂದು ಕೊಡ್ತಾರೆ ಫೋನ್ ಮಾಡಿದ್ರೆ. ಅದಕ್ಕೆ ಇಷ್ಟು ಹುಚ್ಚಾಗಿದ್ಕ ಇಟ್ಟು ಹೆಲ್ಪ್ ಮಾಡತ್ತಾರ, ಸಾಕಷ್ಟೇ ನಮ್ಗೆ ತೋಲ್ ಧನ್ಯವಾದ ಅವ್ರಿಗೆ.
ಫೆಬ್ರವರಿ 25ರಂದು ಸೇವಾ ಸಂಗಮ ಸಮಾಜ ಸೇವೆ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಪಂಚಶೀಲ ನಗರ ಕಲಿಕಾ ಕೇಂದ್ರದಲ್ಲಿ ಪಾಲಕರ ಸಭೆ ಆಯೋಜಿಸಲಾಯಿತು. ಈ ವೇಳೆ ಕಲಿಕಾ ಕೇಂದ್ರದ ಮಕ್ಕಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಯಿತು. ಸಂಸ್ಥೆಯ ಕಾರ್ಯಕರ್ತರಾದ ಶ್ರೀಯುತ ಚಂದ್ರಕಾಂತ್ ರವರು ಸಂಸ್ಥೆಯ ಸಮಾಜ ಸೇವೆಗಳ ಬಗ್ಗೆ ಪಾಲಕರಿಗೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಒಟ್ಟು 18 ಮಕ್ಕಳು ಮತ್ತು ಆರು ಜನ ಪಾಲಕರು ಭಾಗವಹಿಸಿದರು ಮತ್ತು ಮಕ್ಕಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ನಮ್ಮ ಸೇವಾ ಪ್ರಯತ್ನಗಳನ್ನು ಬೆಂಬಲಿಸಲು ಮತ್ತು ನವೀಕರಿಸಲಾದ ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.